ನಮಸ್ಕಾರ. ಈಗ ನೀವು ತಾನೇ ಹೇಳಿದ್ರಿ, ನಾನು ಒಂದು ಬೇಸರದ ಒಂದು ಸಂಗತಿಯನ್ನ ನಮ್ಮ ಚಾನೆಲ್ ಜೊತೆ ಹಂಚ್ಕೋಬೇಕಾಗಿ ಅಂತೇಳಿ. ಹೇಳಿ ಸರ್, ಯಾವ ರೀತಿಯ ಒಂದು ಬೇಸರ ಆಗಿದೆ, ಯಾವ ಕಾರಣದಿಂದ ನಿಮಗೆ ಬೇಸರ ಆಗಿದೆ ಹೇಳಿ.
ನಮಸ್ಕಾರ, ನಾನು ರಾಜು ಅನಂತ ನಾಯಕವಾಡಿ, NPP ಪಕ್ಷದ ಧಾರವಾಡ ಜಿಲ್ಲಾ ಅಧ್ಯಕ್ಷ. ಮೊನ್ನೆಯ ಬೇಸರ ಸಂಗತಿ ಏನಂದ್ರೆ, ಇವತ್ತ ನಮ್ಮ SSK ಸಮಾಜದಲ್ಲಿ ತುಳಜಾಭವಾನಿ ದೇವಸ್ಥಾನ ದಾಜಿಪಾಪೇಟದಲ್ಲಿ ಅದು ಏನ ಬರೀ ಸುಮಾರು ಒಂದು 2-3 ತಾಸು ಮಳೆ ನೀರು ಬಂತು. ಆ ಮಳೆ ನೀರು ಇವತ್ತ ಗಡ್ಡುಗಳು ಇರ್ತಾವಲ್ಲ, ಅಂಥದ ನೀರು ಇವತ್ತ ನಮ್ದು ಪ್ರಸಿದ್ಧಿತ ತುಳಜಾಭವಾನಿ ದೇವಸ್ಥಾನ ಕಡೆ ಇದು ಬಂದಿತ್ತಂದ್ರ ಇದು ಒಂದು ಬಹಳ ಬೇಸರ ಸಂಗತಿ. ಯಾಕಂದ್ರೆ ಇದು ಮೊನ್ನೆದೇನು ವಿಷಯ ಅಲ್ಲ, ಇದು ಹಲವಾರು ವರ್ಷಗಳಿಂದ ಸುಮಾರು ಲಾಸ್ಟ್ ದಸರಾ ಟೈಮ್ಗೂ ಇದರ ಬಗ್ಗೆ ತಾವು ತಮ್ಗೆ ಗೊತ್ತಿರ್ಬೋದು. ಆ ಟೈಮ್ಗೂ ದೊಡ್ಡ ಕಾರ್ಯಕ್ರಮ ನಮ್ಮ ಸಮಾಜದೊಳಗ ಇವತ್ತು ದಸರಾ ಬಂದ್ರೆ ಒಂದು ಅಂತ ಟೈಮ್ಗ ಎಷ್ಟೋ ಸಾವಿರಾರು ನಮ್ಮ ಮಹಿಳೆಯರು ಆ ದೇವರಿನ ಅದು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆ ಪವಿತ್ರವಾದ 9 ದಿನ ನವರಾತ್ರಿ ಪೂಜೆ ಮಾಡಿದ ಹೆಣ್ಮಕ್ಳು ಅವ್ರ ಗುಡಿ ಒಳಗ ಆ ಗುಡಿಗೆ ಬಂದಿದ್ದ ಮಹಿಳೆಯರ್ಗ ಕಾಲಾಗ ಸುಧಾ ಅದು ಬಂದಿತ್ತು. ಬಂದಿದ್ದು ನೋಡಿದ ಅದು ಒಂದು ಬೇಸರ ಸಂಗತಿ. ಇವತ್ತು ನಾ ನಮ್ಮ ಸಮಾಜ ಮುಖಂಡರಿಗೆ ಹೇಳುದೇನಂತಂದ್ರೆ, ಇವತ್ತ ದುಬೈ ಅಂತ ಸಿಟಿಯಲ್ಲಿ ರಾತ್ರೋರಾತ್ರಿ ಬಿಲ್ಡಿಂಗ್ ಕಟ್ತಾರ, ಎಷ್ಟೋ ಅಭಿವೃದ್ಧಿ ಕೆಲಸ ಆಗ್ತಾವ. ಇವತ್ತು ಇದು ಒಂದು ಸಣ್ಣ ಕೆಲಸ ತಮ್ಮ ಕಡೆಯಿಂದ ಸಮಾಜದವ್ರಿಗೆ ಮಾಡಕ್ಕಾಗಿಲ್ಲ ಅಂದ್ರ ತಾವು ಸಮಾಜದವ್ರು ಏನ್ ಕೆಲಸ ಮಾಡ್ತಾ ಇದೀರಿ? ಯಾಕಂದ್ರ ಇವತ್ತು ಇಷ್ಟು ಸಮಸ್ಯೆ ಇದ್ದಾಗ ಇಷ್ಟು ಗಂಭೀರ, ಇದು ಗಂಭೀರ ವಿಷಯ, ಇದು ಸಾಮಾನ್ಯ ವಿಷಯ ಅಲ್ಲ. ಇವತ್ತ ಇಂಥ ಗಂಭೀರ ಪರಿಸ್ಥಿತಿ, ಇಂಥ ಒಂದು ಗಟರ್ ನೀರು ಇವತ್ತು ಗುಡಿ ಒಳಗ್ ಬಂದ್ರು ಸಹ ತಾವು ಎಚ್ಚೆತ್ಕೊಳ್ಳೋದಂದ್ರೆ ಮೊದಲನೇದಾಗಿ ಇಲ್ಲಿ ಮಹಾನಗರ ಪಾಲಿಕೆ ಅವರು ಸದಸ್ಯರಲ್ಲ, ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಮತ್ತೆ ಇಲ್ಲಿ ಏನ್ ಶಾಸಕ ಅದಾರಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕು. ಮತ್ತೆ ಯಾರೋ ಇಲ್ಲಿ ಕೇಂದ್ರ ಸಚಿವರು ರಾಜೀನಾಮೆ ಕೊಡ್ಬೇಕು ಅಂತ ಇಷ್ಟಪಡ್ತೀನಿ. ಮತ್ತೆ ನಾ ಯಾಕತ್ತೀನಿ, ಇಷ್ಟು ಇವತ್ತು ಇಷ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆದ್ರೂ ನಮ್ಮ ಸಮಾಜದವರು ಇಷ್ಟು ಗಂಭೀರ ಆದ್ರೂ ಯಾಕೆ ನೀವು ಇವತ್ತು ಶಾಸಕರ ಕರೆದ ಸನ್ಮಾನ ಮಾಡ್ತೀರಿ, ಸಚಿವರ ಕರೆದ ಸನ್ಮಾನ ಮಾಡ್ತೀರಿ, ಮಹಾನಗರ ಪಾಲಿಕೆ ಸದಸ್ಯರ ಕರೆದ ಸನ್ಮಾನ ಮಾಡ್ತೀರಿ? ಇಂಥ ವಿಷಯವನ್ನು ತಾವು ಗಂಭೀರವಾಗಿ ಚರ್ಚೆ ಮಾಡಿ ಅದಕ್ಕೆ ಒಂದು ವಿಶೇಷ ಅನುದಾನ ಕೊಟ್ಟು ಇವತ್ತು ಕೆಲವೊಂದು ನಮ್ಮ ಯುವ ನಾಯಕರು ಹಾಗೂ ಸಮಾಜದ ಕೆಲವು ಮುಖಂಡರು ಇವತ್ತ ಶಾಸಕರ ಸಚಿವರ ಹಿಂದ ಅಡ್ಡಾಡ್ತಿರ್ತಾವು. ಇವತ್ತ ಎಷ್ಟೋ ಅನುದಾನ ಹುಬ್ಬಳ್ಳಿ ಧಾರವಾಡ ಬರ್ತೈತೆ. ಅದರಲ್ಲಿ ಒಂದು ನಮ್ಮ ಸಮಾಜಕ್ಕೆ ಏನಿದು ನೀರಿಂದ ಗಟರ ನೀರಿನ ಸಮಸ್ಯೆ ಇದಲ್ಲ, ತಾವು ಸ್ವಲ್ಪ ಎಚ್ಚೆತ್ಕೊಂಡು ಆ ಶಾಸಕರ ಸ್ವಲ್ಪ ಒತ್ತಡ ಪೂರ್ವವಾಗಿ ಮನವಿ ಕೊಡ್ರಿ ಸರ. ಸುಮ್ಮನೆ ನೀವು ಅವ್ರ ಹಿಂದೆ ಅಡ್ಡಾಡಿದ್ರೆ ಅದಲ್ಲ. ಇವತ್ತು ಯಾವ್ದು ಸಮಾಜದೊಳಗೆ ಏನ ಸಮಸ್ಯೆ ಆತಂದ್ರ ತಾವು ಶಾಸಕರಿಗೆ ಮತ್ತೆ ಸಚಿವರಿಗೆ ಇದ್ರ ಬಗ್ಗೆ ಹೇಳಿ ಕೆಲಸ ಮಾಡುವಂತ ಕೆಲಸ ಮಾಡಿದ್ರೆ ಸ್ವಲ್ಪ ಏನ ಅವರಿಂದ ಅಡ್ಡಾಡ್ತಾರಲ್ಲ, ಅವ್ರಿಗೂ ಒಂದ್ ಸ್ವಲ್ಪ ಮುಖಾಂತರ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಸುಮ್ಮನೆ ಅವ್ರ ನಿಂತ ಹಿಂದೆ ಜಯ ಜಯಕಾರ ಹಾಕೋದ್ ಬಿಟ್ಟು ಇವತ್ತು ಸಮಾಜ ಅಂತಂದ್ರೆ ನಮ್ಮ ಸಮಾಜದೊಳಗ ಇಂತ ನೀರಿನ ಸಮಸ್ಯೆ ಆಗಿದೆ ಅಂದ್ರೆ ಸ್ವಲ್ಪ ತಾವು ಅವ್ರಿಗೆ ಹೇಳಿ ಕೆಲಸ ಮಾಡ್ಬೇಕಂತ. ಅದಕ್ಕೆ ಏನ್ರ ಅಟ್ಲೀಸ್ಟ್ ಅಷ್ಟದು ಗಂಭೀರವಾದ ಪರಿಸ್ಥಿತಿ, ಅಟ್ಲೀಸ್ಟ್ ಒಂದ್ ಚೌಕಟ್ಟೊಳಗ ಗುಡಿಗೆ ಬರ್ಲಾರ್ದಂಗ ನೀರು ಹಾಗೆ ಮಾಡ್ಸಕ್ಕಾಗಿಲ್ಲ ಅಂದ್ರ ಮತ್ತೆ ಯಾವ ಇದಕ್ ತಾವು ಸಮಾಜದವರು ಅಷ್ಟು ಸೈಲೆಂಟ್ ಆಗಿ ಕುಂತೀರಿ ಅಂದ್ರೆ ಯಾರ ಕಪಿ ಮುಷ್ಟಿ ಕುಂತೀರ ತಾವು? ಇವತ್ತ ಕಾಂಗ್ರೆಸ್ ನಾಯಕರು ಅವ್ರ ನಾಯಕರ ಕರೆಸ್ತಾರ, ಸನ್ಮಾನ ಮಾಡಿ ಕಳಿಸ್ತಾರ. ಇವ್ರು ಬಿಜೆಪಿ ನಾಯಕರು ಅವ್ರಿಗೆ ಕಳಿಸ್ತಾರ, ಇದು ಮಾಡ್ತಾರ. ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದಾರೆ ಇವತ್ತಿನ ಜನಪ್ರತಿನಿಧಿಗಳು? ಅದರ ಬಗ್ಗೆ ತಮ್ಗೆ ಯಾವುದೋ ಕಿಂಚಿತ್ತೂ ಚಿಂತೆ ಆಗ್ತಾ ಇಲ್ವಾ? ಬರೇ ತಾವು ಸನ್ಮಾನ ಮಾಡ್ತೀರಿ, ಅವ್ರಿಂದ ಇವ್ರ ಸನ್ಮಾನ, ಅವ್ರಿಂದ ಇವ್ರ ಸನ್ಮಾನ, ಸನ್ಮಾನ ಬಿಟ್ಟು ನಮ್ಮ ಸಮಾಜಕ್ಕೆ ಇವತ್ತು ಏನೇನು ಬೇಕಂತ ಸಮಾಜದವರು ಎರಡು ಪಕ್ಷದವ್ರಿಗೆ ಪ್ರಶ್ನೆ ಮಾಡ್ರಿ. ನಮ್ಮ ಸಮಾಜಕ್ಕೆ ಕೊಡುಗೆ ಏನೈತ? ಇವತ್ತು ನಮ್ಮ ಸಮಾಜದೊಳಗ ಇಂಥ ನೀರು ಬಂದಿದ್ ನೋಡಿದ್ರೆ ಬಹಳ ಬೇಸರ ಸಂಗತಿ. ಈಗಲಾದರೂ ಕಾಂಗ್ರೆಸ್ ಹಾಗೂ ಬಿಜೆಪಿ ಏನು ಬೆಂಬಲಿತ ನಮ್ಮ ಸಮಾಜ ಮುಖಂಡರಿದಾರಲ್ಲ, ಈಗಲಾದರೂ ಎಚ್ಚೆತ್ಕೊಂಡು ಅದು ಏನೈತಲ್ಲ ಅದು ಕೂಡಲೇ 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 ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ, ಚುನಾವಣೆ ಇದ್ದಾಗ ಅವ್ರು ಕರೆಸಿ ತಾವು ಸಭೆ ಮಾಡ್ತಿರಲ್ಲ, ಅದು ವೇಸ್ಟ್. ಇಂಥ ಟೈಮಿಗೆ ಇವತ್ತು ಸಮಾಜಕ್ಕೆ ಸಮಸ್ಯೆ ಆಗ್ತಾ ಇದೆ, ಅದನ್ನು ಕೂಡಲೇ ಅದು ಬಗೆಹರಿಸ್ಬೇಕಂತ ಶಾಸಕರಿಗೆ ಹಾಗೂ ಸಂಸದರಿಗೆ ಹಾಗೂ ಮಾನವ ಪಾಲಿಕೆಯವ್ರಿಗೆ ಎಚ್ಚರಿಕೆ ಕೊಡ್ರಿ. ನೀವು ಮತ್ತೆ ಸುಮ್ಮನೆ ಮನವಿ ಕೊಟ್ಟು ಬಂದ್ರೆ ಅವ್ರು ಮಾಡಂಗಿಲ್ಲ, ಅವ್ರಿಗೆ ಎಚ್ಚರಿಕೆ ಕೊಡ್ರಿ. ಇವತ್ತು ನಾವು ಸಮಾಜದವ್ರನ್ನ ಬೆಂಬಲಿಸ್ತಾ ಬಂದಿದೀವಿ, ಈಗಲಾದರೂ ನಮ್ಮ ಸಮಾಜದ ಬಗ್ಗೆ ಕಿಂಚಿತ್ತು ತಮಗೆ ಗೌರವ ಇತ್ತಂದ್ರ ಅದು ಏನು ಗಡ್ಡ ನೀರು ಬರಾಕತ್ತದಲ್ಲ, ಅದು ಏನು ಸೇತುವೆಯಿಂದ ಅದು ಮೊದ್ಲ ನಿಲ್ಸುವಂತ ಕೆಲಸ ಮಾಡ್ಬೇಕಂತ ನಾ ಸಮಾಜದವ್ರಿಗೆ ಒಂದು ವಿನಂತಿ ಮಾಡತ್ತೇನೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇವತ್ತು ದಸರಾ ಕಾರ್ಯಕ್ರಮದಲ್ಲಿ 9 ದಿನದ ದಸರಾ ಕಾರ್ಯಕ್ರಮದಲ್ಲಿ ನಾವು ಒಂದು ದಾಂಡ್ಯ ಅಂತ ಕಾರ್ಯಕ್ರಮ ಮಾಡ್ತೀವಿ. ಅದು ವಿಶೇಷವಾದ ಕಾರ್ಯಕ್ರಮ ಇರುತ್ತೆ, ಅದು ಒಂದು ಭಕ್ತಿ ಪೂರ್ವವಾಗಿರುತ್ತೆ, ಅದರ ಬಗ್ಗೆ ನಮ್ದು ಒಂದು ಒಳ್ಳೆ ಉದ್ದೇಶ ಇದೆ. ಆದರೆ ಇನ್ನೊಂದು ನಾ ಹೇಳುದಂದ್ರ, ಅದರಲ್ಲಿ ಆ ಸಾಂಸ್ಕೃತಿಕ ಕಾಮದಲ್ಲಿ ಲಾಸ್ಟ್ ಟೈಮ್ ಒಂದು ಜಮಖಾನೆ ಇದರಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರ್ತಾವು, ತಮಗೂ ಬಂತ ಅಂಥದ್ದು ಕೆಲಸ ಇಲ್ಲಿ ಈ ಸರಿ ಮಾಡೋದ್ರಿಂದ ಅಂತ ಆಗ್ಬಾರ್ದು. ಯಾಕಂದ್ರೆ ಅದೇ ಆದ ಒಂದು ಡ್ರೆಸ್ ಕೋಡಿಂಗ್ ಇರಬೇಕು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರ ಅದು ವಿಶೇಷ ಕಾರ್ಯಕ್ರಮ ದೇವರ ಇದರೊಳಗಿರ್ಬೇಕು. ಅದು ಅಂದ್ರೆ ಡ್ರೆಸ್ಸಿಂಗ್ ಕೋಡ್ ಆಗಿರ್ಬೋದು, ಅಲ್ಲಿ ಭಾಷೆ ಆಗಿರ್ಬೋದು, ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಅನ್ಸ್ಕೋಬೇಕು ಹೊರತು ಡಿಜಿ ಪ್ರೋಗ್ರಾಮ್ ಅಂತ ಆಗ್ಬಾರ್ದು. ಮತ್ತೆ ಅದರಲ್ಲಿ ವಿಶೇಷವಾಗಿ ಎಲ್ಲ ಸಮಾಜ, ನಮ್ಮ ಸಮಾಜದ ಮಹಿಳೆಯರು ಅದರಲ್ಲಿ ವಿಶೇಷವಾಗಿ ಅವ್ರಿಗೂ ಡ್ರೆಸ್ಸಿಂಗ್ ಕೂಡ ತಾವ ಸ್ವಲ್ಪ ಹಿರಿಯರು ಇರ್ತೀರಿ ಅಂತ ಡ್ರೆಸ್ಸಿಂಗ್ ಮಾಡಿ ಕಳ್ಸುವಂತ ಕೆಲಸ ಆಗ್ಬೇಕಂತ ಇದು ಒಂದು ನಮ್ದು ಮನವಿ, ಸಮಾಜದವ್ರಿಗೂ ಒಂದು ಮನವಿ ಇದೆ. ಮತ್ತೆ ತಾವು ಆ ಹಾಲಲ್ಲಿ ಈ ಹಾಲಲ್ಲಿ ಮಾಡೋದ್ಕಿಂತ ಹುಬ್ಬಳ್ಳಿಯಲ್ಲಿ ಹಲವಾರು ಗುಡಿಗಳಿದಾವೆ, ಅಲ್ಲಿ ಹಾಲುಗಳಿದಾವೆ, ಅಂಥದ್ದಲ್ಲಿ ಮಾಡಿದ್ರೆ ಇನ್ನೂ ಸ್ವಲ್ಪ ಒಳ್ಳೇದಾಗ್ತದಂತ ನಮ್ದು ಒಂದು ಅನಿಸಿಕೆ ಇದೆ. ಹಂಗಾಗಿ ಸಮಾಜ ಮುಖಂಡರು ನಾನು ವಿನಂತಿಸ್ತೇನೆ, ಇದು ಏನು 9 ದಿನದ ದಾಂಡಿಯಾ ಕಾರ್ಯಕ್ರಮ ಇದೆಲ್ಲ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ತಾವು ಇದು ಮಾಡ್ಬೇಕ. ಮತ್ತ ಇನ್ನೊಂದ್ ಹೇಳ್ಬೇಕಂದ್ರೆ ಸಮಾಜ ಮುಖಂಡರು ಅಲ್ಲಿ ವೇದಿಕೆ ಮೇಲೆ ಇರ್ತಾರ, ತಾವು ಸ್ವಲ್ಪ ಇದರ ಬಗ್ಗೆ ಜಾಗೃತಿ ವಹಿಸ್ಬೇಕು. ಯಾಕಂದ್ರೆ ನಾಳೆ ಇಂಥದ್ದಲ್ಲಿ ಯಾವುದೋ ಒಂದು ಅಹಿತಕರ ಘಟನೆ ಆತಂದ್ರ ತಾವು ವೇದಿಕೆ ಮ್ಯಾಗ ಹಿರಿಯರ ಮತ್ತ ಅದಕ್ಕೆ ಮಾರ್ಗದರ್ಶನ ಕೊಡಲಿಲ್ಲ ಅಂದ್ರೆ ಮತ್ತ ಅದಕ್ಕ ಒಂದು ಬೇರೆ ಸಂದೇಶ ಹೋಗ್ತೈತಿ. ಹಂಗಾಗಿ ಸಮಾಜ ಮುಖಂಡರಿಗೆ ಹೇಳ್ತೀನಿ, ತಾವು ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಯಾವುದೇ ಅಂತ ಅಹಿತಕರ ಘಟನೆ ಆಗ್ಬಾರ್ದು, ಮತ್ತೊಂದು ಇದೊಂದು ಸಾಂಸ್ಕೃತಿಕ ಕಾಮ ಆಗ್ಬೇಕಂತ ನಮ್ದು ಒಂದು ಸಮಾಜದವ್ರ ಒಂದು ಮನವಿ ಇದೆ.
ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆಗೆ ಮಾತಾಡೋದಕ್ಕೆ ತಮಗೆ ಧನ್ಯವಾದ ಸರ್.
ನಮಸ್ಕಾರ.